ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Maldives ಈಗಾಗಲೇ ಭಾರತ ವಿರೋಧ ಕಟ್ಕೊಂಡು ಹಲವು ಸಮಸ್ಯೆಯನ್ನು ಎದುರಿಸಿದೆ. ಹೀಗಿದ್ರೂ ಕೂಡ ದ್ವೀಪ ರಾಷ್ಟ್ರಕ್ಕೆ ಬುದ್ಧಿ ಬಂದಿರಲಿಲ್ಲ. ಮತ್ತೆ ಮತ್ತೆ ಭಾರತದ ವಿರುದ್ಧ ಮಾತನಾಡ್ತಾ ಇದ್ದಂತಹ Maldives ನ ಅಧ್ಯಕ್ಷ Mohammed Muizhu Maldives ನೆಲದಿಂದ ಮಾರ್ಚ್ 15ರ ಒಳಗೆ ಸೇನೆ ವಾಪಸ್ ಕರೆಸಿಕೊಳ್ಳಿ ಅಂತ ಭಾರತಕ್ಕೆ ಆಗ್ರಹವನ್ನ ಮಾಡಿದ್ರು. ಹೀಗೆ ಪರಿಸ್ಥಿತಿ ಪೂರ್ತಿ ಕೈಮೀರಿ ಹೋಗಿದೆ ಅಂತ ಹೇಳುವಾಗಲೇ Maldives ದಾರಿಗೆ ಬಂದಂತೆ ಕಾಣ್ತಾ ಇದೆ. ಕೆಲವು ತಿಂಗಳ ಹಿಂದೆ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದಂತಹ ಮಯೂಸ್ China ಪರ ನಿಲುವನ್ನ ಹೊಂದಿದ್ರು. ಹಾಗೆ ಭಾರತದ ವಿರುದ್ಧ ಹಲವು ನಿರ್ಣಯವನ್ನ ಕೈಗೊಂಡು ಕೆಂಗಣ್ಣಿಗೆ ಕೂಡ ಗುರಿಯಾಗಿದ್ರು. ಹಾಗೆ ಭಾರತೀಯ ಸೇನೆ ವಾಪಸ್ ಕರೆಸಿಕೊಳ್ಬೇಕು ಅಂತ ಡೆಡ್ಲೈನ್ ಅನ್ನ ಕೊಟ್ಟಿದ್ರು Maldives ಅಧ್ಯಕ್ಷ. ಹೀಗಿದಾಗ್ಲೇ Maldives ಬಾಲ ಮುದುಡಿದಂತೆ ಈಗ ಕಾಣ್ತಾ ಇದೆ. ಹಾಗಾದ್ರೆ ಅಸಲಿಗೆ ನಡೆದ ಘಟನೆ ಏನು ನೋಡೋಣ. ಭಾರತ ಹಾಗೆ Maldives ಸೇನಾ ಕವಾಯತು. ಅಂದಹಾಗೆ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭದ್ರತೆಯನ್ನು ಹೆಚ್ಚಿಸಲು ಮತ್ತು ಪರಸ್ಪರ ಸಹಕಾರ ವೃದ್ಧಿಗೆ ಭಾರತೀಯ ಕರಾವಳಿ ಕಾವಲು ಪಡೆ ಜೊತೆಗೆ Maldives ಶ್ರೀಲಂಕಾದ ನೌಕಾಪಡೆಗಳು ಮಹತ್ವದ ಜಂಟಿ ಕವಾಯತು ಆರಂಭಿಸಿದೆ. ಭಾರತದ ಕರಾವಳಿ ಪಡೆಯ ಸಮರ್ಥ್ ಮತ್ತು ಐಸಿಜಿಎಸ್ ಅಭಿನವ್ ನೌಕೆ, ಶ್ರೀಲಂಕಾ ನೌಕಾಪಡೆ ಸಮುದ್ರ ನೌಕೆಯ ದೋಸ್ತಿ 16 ಈ ಕವಾಯತಿನಲ್ಲಿ ಪಾಲ್ಗೊಂಡಿವೆ ಅಂತ ಹೇಳಲಾಗಿದೆ. ಇನ್ನು ಈ ಮಿಲಿಟರಿ ಡ್ರಿಲ್ನಲ್ಲಿ ಭಾರತೀಯ ಕರಾವಳಿ ಕಾವಲು ಪಡೆಯ ಹೆಲಿಕಾಪ್ಟರ್ ಐಸಿಜಿಎಸ್ ಡೋರ್ನಿಯರ್ ಪಾಲ್ಗೊಂಡಿದೆಯಂತೆ. ಇನ್ನು ಸಣ್ಣ ವಿಚಾರವೇ ದೊಡ್ಡದಾಗಿ ಹೋಗಿತ್ತು. ಹೌದು, ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತೆಗೆದುಕೊಂಡ್ರು ಅನ್ನುವ ಮಾತು Maldives ಗೆ ಸೂಕ್ತವಾಗಿ ಅನ್ವಯ ಆಗುತ್ತೆ. ಸಣ್ಣ ವಿಚಾರ Maldives ಕೆದಕಿ ಕೆದಕಿ ದೊಡ್ಡದಾಗಿ ಮಾಡ್ತಾ ಇತ್ತು. ಹಾಗೆ Maldives ಮಾಡ್ತಾ ಇರುವಂತಹ ಈ ಕಿತಾಪತಿಯು ಭಾರತ ಹಾಗೆ Maldives ನ ಸಂಬಂಧ ಕೂಡ ಹಾಳು ಮಾಡಿತ್ತು. ಹೀಗಿದ್ದಾಗ ಸುಮ್ಮನೆ ಇರದಂತಹ Maldives ನ ನೂತನ ಅಧ್ಯಕ್ಷ ಉರಿಯುವ ಬೆಂಕಿಗೆ ಪೆಟ್ರೋಲ್ ಸುರಿತಾ ಇದ್ರು. ಆದ್ರೆ ಈಗ ಭಾರತ ಜೊತೆ ಸೇರಿ ಜಂಟಿ ಮಿಲಿಟರಿ ಡ್ರಿಲ್ ಕೂಡ ನಡೆಸಿದೆ. ಈ ಮೂಲಕ Maldives ದಾರಿಗೆ ಬಂದಂತೆ ಕಾಣ್ತಾ ಇದೆ. Maldives ಮತ್ತೆ ಭಾರತಕ್ಕೆ ಹತ್ತಿರ. ಹೌದು, ಒಟ್ನಲ್ಲಿ ಇದೆಲ್ಲ ಏನೇ ಇರಲಿ, ಭಾರತವನ್ನ ಎದುರು ಹಾಕೊಂಡ್ರೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಇದೀಗ Maldives ಒಂದು ಸಣ್ಣ ಉದಾಹರಣೆ. ಹೀಗಾಗಿಯೇ Maldives ಗೆ ಇದೀಗ ಬುದ್ಧಿ ಬಂದಂತೆ ಕಾಣ್ತಾ ಇದೆ. ಹಾಗೆ ಭಾರತದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು Maldives ಈಗ ತನ್ನ ಭವಿಷ್ಯ ಕಟ್ಟಿಕೊಳ್ಳುವಂತಹ ಮುನ್ಸೂಚನೆ ಕೂಡ ಕಾಣ್ತಾ ಇದೆ. ಹೀಗಾಗಿ ಭಾರತ ಮತ್ತೊಮ್ಮೆ Maldives ಜೊತೆಗೆ ಉತ್ತಮ ಸಂಬಂಧವನ್ನ ಸಾಧಿಸಿಕೊಂಡು ಹೋಗುವಂತ ವಾತಾವರಣ ನಿರ್ಮಾಣವಾಗಿದೆ. ಹೀಗಾಗಿ China ಮತ್ತೆ ಬೇರೆ ಯಾವ ತಂತ್ರವನ್ನ ಹೂಡುತ್ತೆ, ಆ ಮೂಲಕ Maldives ತನ್ನ ತೆಕ್ಕೆಗೆ ಹಾಕಿಕೊಳ್ಳಲು ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಭಾರತದ ಪ್ರವಾಸಿಗರ ಸಂಖ್ಯೆ Maldives ನಲ್ಲಿ ಕುಸಿದು ಹೋಗಿದೆ. ಇನ್ನು Maldives ಭಾರತದ ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟು ಎದುರಾದ ನಂತರ ದ್ವೀಪ ರಾಷ್ಟ್ರಕ್ಕೆ ಭೇಟಿ ನೀಡುವಂತಹ ಭಾರತದ ಪ್ರವಾಸಿಗರ ಸಂಖ್ಯೆ ಕುಸಿಯುತ್ತಾ ಸಾಗಿದೆ. Maldives ಗೆ ಹೋಗ್ತಾ ಇದ್ದಂತಹ ವಿದೇಶಿಯರ ಪೈಕಿ ಭಾರತದ ಪ್ರವಾಸಿಗರು ಮೊದಲ ಸ್ಥಾನದಲ್ಲಿ ಇದ್ರು. ಹೀಗಿದ್ದಾಗ ಭಾರತ ಜೊತೆಗೆ Maldives ಕಿರಿಕ್ ಶುರುವಾಗಿತ್ತು. ಹೀಗೆ ಒಂದು ತಿಂಗಳ ಅವಧಿಯಲ್ಲಿ ಭಾರಿ ಕುಸಿತ ಕಂಡಿದೆ ಭಾರತೀಯರ ಪ್ರವಾಸಿಗರ ಸಂಖ್ಯೆ. ಮೊದಲನೇ ಸ್ಥಾನದಿಂದ ಈಗ 5ನೇ ಸ್ಥಾನಕ್ಕೆ ಭಾರತ ಮೂಲದ ಪ್ರವಾಸಿಗರ ಸಂಖ್ಯೆ ಕುಸಿತವನ್ನ ಕಂಡಿದೆಯಂತೆ. ಈ ಮೂಲಕ ಭಾರತ ಜೊತೆಯಲ್ಲಿ ಕಿರಿಕ್ ಮಾಡಿದಂತಹ Maldives ಹೊಸ ಅಧ್ಯಕ್ಷನಿಗೆ ಭೀಕರ ಆಘಾತ ಎದುರಾಗಿದೆ. ಆರ್ಥಿಕ ಸಮಸ್ಯೆಗಳಿಂದ ಕಂಗೆಟ್ಟಿರುವಂತಹ Pakistan ಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. Pakistan ಕ್ಕೆ ಹರಿಸ್ತಾ ಇದ್ದಂತಹ ರಾವಿ ನದಿಯ ನೀರನ್ನ ಭಾರತ ಸ್ಥಗಿತಗೊಳಿಸಿದೆ. ಪಂಜಾಬ್ ಮತ್ತು ಜಮ್ಮು ಮತ್ತು ಕಾಶ್ಮೀರದ ಗಡಿಯಲ್ಲಿರುವಂತಹ ಶಹಾಪುರ್ ಕಂಡಿ ಬ್ಯಾರೇಜ್ನ ಕಾಮಗಾರಿ ಪೂರ್ಣಗೊಂಡ ನಂತರ Pakistan ಕ್ಕೆ ರಾವಿ ನದಿಯಿಂದ ನೀರು ಹರಿಸುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ ಅಂತ ತಿಳಿದು ಬಂದಿದೆ. Pakistan ಕ್ಕೆ ಹರಿಯಬೇಕಿದ್ದ ನೀರನ್ನು ತಡೆ ಹಿಡಿದಿರೋದ್ರಿಂದ 1150 ಕ್ಯೂಸೆಕ್ನಷ್ಟು ನೀರು ಭಾರತಕ್ಕೆ ಉಳಿತಾಯವಾಗಿದ್ದು, ಅದು ಜಮ್ಮು ಕಾಶ್ಮೀರದ ಉಪಯೋಗಕ್ಕೆ ಲಭ್ಯವಾಗಲಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು 1960ರಲ್ಲಿ ಭಾರತ ಮತ್ತು Pakistan ದ ನಡುವೆ ಸಿಂಧೂ ಜಲ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಭಾರತವು ರಾವಿ, ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳ ನೀರಿನ ಮೇಲೆ ವಿಶೇಷ ಹಕ್ಕುಗಳನ್ನು ಹೊಂದಿದೆ. ಆದರೆ Pakistan ವು ಸಿಂಧೂ, ಝೀಲಂ ಮತ್ತು ಚೇನಾಬ್ ನದಿಗಳ ಮೇಲೆ ನಿಯಂತ್ರಣವನ್ನು ಹೊಂದಿದೆ. ಇನ್ನು ಶಹಾಪುರ್ ಕಂಡಿ ಬ್ಯಾರೇಜ್ ಕಾಮಗಾರಿ ಪೂರ್ಣಗೊಂಡ್ರೆ ರಾವಿ ನದಿಯ ನೀರು ಭಾರತದ ಗರಿಷ್ಠ ಬಳಕೆಗೆ ಸಿಗ್ತದೆ. ಈ ಹಿಂದೆ ಹಳೆಯ ಲಖನ್ಪುರ ಅಣೆಕಟ್ಟಿನಿಂದ Pakistan ದ ಕಡೆಗೆ ಹರಿಯುವ ನೀರನ್ನ ಈಗ ಜಮ್ಮು ಮತ್ತು ಕಾಶ್ಮೀರ ಮತ್ತು ಪಂಜಾಬ್ನಲ್ಲಿ ಬಳಸಿಕೊಳ್ಳಲಾಗ್ತದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ಈ ಹಿಂದೆ Pakistan ಕ್ಕೆ ಹಂಚಿಕೆಯಾಗಿದ್ದ 1150 ಕ್ಯೂಸೆಕ್ನಷ್ಟು ನೀರಿನಿಂದ ಜಮ್ಮು ಮತ್ತು ಕಾಶ್ಮೀರ ಪ್ರದೇಶಕ್ಕೆ ಈಗ ಲಾಭವಾಗಲಿದೆ. ಕಥುವಾ ಮತ್ತು ಸಾಂಬಾ ಜಿಲ್ಲೆಗಳಲ್ಲಿ 32,000 ಹೆಕ್ಟೇರ್ ಭೂಮಿಗೆ ಅನುಕೂಲವಾಗುವಂತೆ ಈ ನೀರನ್ನ ನೀರಾವರಿ ಉದ್ದೇಶಗಳಿಗಾಗಿ ಬಳಸಲಾಗ್ತದೆ. ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆಗೆ ನಿರ್ಣಾಯಕವಾಗಿರುವಂತಹ ಶಹಾಪುರ ಕಂಡಿ ಬ್ಯಾರೇಜ್ ಯೋಜನೆಯು ಕಳೆದ 3 ದಶಕಗಳಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದೆ. ಇನ್ನು ರಾವಿ ನದಿಯಿಂದ ಸುಮಾರು 2 ಮಿಲಿಯನ್ ಎಕರೆ ಅಡಿ ನೀರು ಮಾಧೋಪುರದ ಕೆಳಗೆ Pakistan ಕ್ಕೆ ಇನ್ನೂ ಬಳಕೆಯಾಗದೆ ಹರಿತಾ ಇದೆ. ಶಹಾಪುರ್ ಕಂಡಿ ಬ್ಯಾರೇಜ್ ಪೂರ್ಣಗೊಂಡ ನಂತರ ಭಾರತವು ಈಗ ರಾವಿ ನದಿಯ ನೀರಿನ ಸಂಪನ್ಮೂಲಗಳನ್ನು ತನ್ನ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳಬಹುದು. ಜಮ್ಮು ಮತ್ತು ಕಾಶ್ಮೀರ ಮತ್ತು ಪಂಜಾಬ್ನಲ್ಲಿ ಕೃಷಿ ಮತ್ತು ಆರ್ಥಿಕ ಬೆಳವಣಿಗೆಗೆ ಕೊಡುಗೆಯನ್ನು ನೀಡುತ್ತದೆ. ವಿಶ್ವ ಸಮೀಕ್ಷಾ ಏಜೆನ್ಸಿ ಮಾರ್ನಿಂಗ್ ಕನ್ಸಲ್ಟ್ನ ಶ್ರೇಯಾಂಕದಲ್ಲಿ ಪ್ರಧಾನಿ Narendra Modi ನಂಬರ್ 1 ಜಾಗತಿಕ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ವಿವಿಧ ದೇಶಗಳಲ್ಲಿನ ಸಮೀಕ್ಷೆಗಳ ಆಧಾರದ ಮೇಲೆ ಈ ಸಂಸ್ಥೆ ಈ ಡೇಟಾವನ್ನು ಬಿಡುಗಡೆ ಮಾಡಿದೆ. America ಮತ್ತು ಇಂಗ್ಲೆಂಡ್ ರಾಷ್ಟ್ರಗಳ ಮುಖ್ಯಸ್ಥರಿಗೆ ಸಂಬಂಧಿಸಿದ ಸಮೀಕ್ಷೆಯಲ್ಲಿ ಆಘಾತಕಾರಿ ಮಾಹಿತಿಗಳನ್ನು ಪ್ರಸ್ತುತಪಡಿಸಲಾಗಿದೆ. ಪ್ರಧಾನಿ Narendra Modi ಅವರು ಇಡೀ ವಿಶ್ವದಲ್ಲೇ ಅತ್ಯಂತ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಜನಪ್ರಿಯತೆ ಎಂಬ ವಿಚಾರದಲ್ಲಿ ಪ್ರಧಾನಿ ಮೋದಿ ವಿಶ್ವದ ಅನೇಕ ದೊಡ್ಡ ಮತ್ತು ಪ್ರಬಲ ರಾಷ್ಟ್ರಗಳ ಪ್ರಸಿದ್ಧ ನಾಯಕರನ್ನ ಹಿಂದಿಕ್ಕಿದ್ದಾರೆ. ಮಾರ್ನಿಂಗ್ ಕನ್ಸಲ್ಟ್ ಸರ್ವೆ ಏಜೆನ್ಸಿ ನಡೆಸಿದ ವಿಶ್ವ ಸಮೀಕ್ಷೆ ಪ್ರಕಾರ ಪ್ರಧಾನಿ ಮೋದಿಯವರು ಯುಎಸ್ ಅಧ್ಯಕ್ಷ ಜೋ ಬೈಡನ್, ಇಂಗ್ಲೆಂಡ್ ಪ್ರಧಾನಿ ರಿಷಿ ಸುನಾಕ್ ಮತ್ತು ಜರ್ಮನ್ ಚಾನ್ಸಲರ್ ಓಲಾಫ್ ಸೋಲ್ಜ್ ಅವರನ್ನ ಹಿಂದಿಕ್ಕಿದ್ದಾರೆ. ಮಾರ್ನಿಂಗ್ ಕನ್ಸಲ್ಟ್ ಅವರ ವಿಶ್ವ ಸಮೀಕ್ಷೆಯ ಶ್ರೇಯಾಂಕದಲ್ಲಿ ಪ್ರಧಾನಿ Narendra Modi ಗರಿಷ್ಠ 77% ಮತಗಳನ್ನು ಪಡೆದರೆ, ಮೆಕ್ಸಿಕೋ ಅಧ್ಯಕ್ಷ ಆಂಡ್ರೆಸ್ ಮ್ಯಾನ್ಯುಯಲ್ ಲೋಪೆಜ್ ಒಬ್ರಡಾರ್ 64% ಮತಗಳೊಂದಿಗೆ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸ್ವಿಸ್ ಒಕ್ಕೂಟದ ಅಧ್ಯಕ್ಷ ಅಲೈನ್ ಬರ್ಸೆಟ್ 57% ಮತಗಳನ್ನು ಪಡೆದುಕೊಂಡಿದ್ದಾರೆ. ಅತ್ಯಂತ ಆಶ್ಚರ್ಯಕರ ಸಂಗತಿ ಅಂತ ಅಂದ್ರೆ, ಈ ಶ್ರೇಯಾಂಕದಲ್ಲಿ ಜೋ ಬೈಡನ್ ಮತ್ತು ರಿಷಿ ಸುನಾಕ್ ಅವರಂತಹ America ಮತ್ತು ಇಂಗ್ಲೆಂಡ್ನ ಪ್ರಸಿದ್ಧ ನಾಯಕರಿಬ್ಬರು ಹಿಂದಿಕ್ಕಿದ್ದಾರೆ. ಇನ್ನು ಜೋ ಬೈಡನ್ ಮತ್ತು ರಿಷಿ ಸುನಾಕ್ಗೆ ಯಾವ ಸ್ಥಾನ? ಈ ಸಮೀಕ್ಷೆಯನ್ನು ಇತ್ತೀಚೆಗೆ ಮಾರ್ನಿಂಗ್ ಕನ್ಸಲ್ಟ್ ಜನವರಿ 30 ಮತ್ತು ಫೆಬ್ರವರಿ 5ರ ನಡುವೆ ನಡೆಸಿದೆ. ಪ್ರಧಾನಿ ಮೋದಿ ವಿಶ್ವದಾದ್ಯಂತ ಅತ್ಯಂತ ಜನಪ್ರಿಯ ನಾಯಕ ಅಂತ ಸಮೀಕ್ಷೆ ಹೇಳಿದೆ. ಅವರ ಜನಪ್ರಿಯತೆ ಹಾಗೆ ಉಳಿದಿದೆ. ಇನ್ನು ಈ ವಿಷಯದಲ್ಲಿ ಸಮೀಕ್ಷೆಯ ಅಂಕಿಅಂಶಗಳು ಅತ್ಯಂತ ಪ್ರಮುಖವಾಗಿದ್ದು, ಶ್ರೇಯಾಂಕದಲ್ಲಿ ಯುಎಸ್ ಅಧ್ಯಕ್ಷ ಜೋ ಬೈಡನ್ 37% ಮತಗಳನ್ನು ಪಡೆದಿದ್ದಾರೆ. ರಿಷಿ ಸುನಾಕ್ ಮತ್ತು ಓಲಾಫ್ 20% ಮತಗಳನ್ನು ಪಡೆದಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಭಾರತದ ಮಾಧ್ಯಮಗಳಿಗೆ ಮಾತ್ರವಲ್ಲದೆ ವಿಶ್ವದ ಅತ್ಯಂತ ಜನಪ್ರಿಯ ವ್ಯಕ್ತಿ ಅಂತ ಸಮೀಕ್ಷೆ ಉಲ್ಲೇಖಿಸಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.